ಮಾಲಬಾಯಿ, ಮೂರು ತಿಂಗಳಾಯ್ತು.
ಅದ ರೀ.
ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಸಂಜೆ ಕಡೆ ಕೊಡ್ತೀನಿ. ಮುಂಜಾನೆ ಬರ್ರಿ, ಸಂಜೆಗೆ ಬರ್ರಿ. ಅತ್ತಿರಿ ಮಾಲಬಾಯಿ, ನಾ ಏ ಸಲ ಬರ್ಲಿ ಮಾಲಬಾಯಿ?
ಅಯ್ಯೋ, ಅದ ಬಾಕಿ ರೀ, ಬಾಕಿ.
ನಾ ಬಾಕಿನಿ ಕೇಳಕ್ ಬಂದೀನ್ರಿ ಮಾಲಬಾಯಿ, ನಾ ಏನು ಕೇಳಕ್ ಬಂದಿಲ್ಲ.
ಏನ್ ಮಾಡ್ರಿ, ನಾನು ನಿಮ್ಗ ಕೊಡ್ಬೇಕಂತೇಳಿ.
ನೀವು ಸಿಟ್ಟಿಗೆ ಬರ್ಬೇಡ್ರಿ ಮಾಲಬಾಯಿ.
ರೀ, ನಾನು ನಿಮಗ್ ಕೊಡ್ಬೇಕಂತೇಳಿ ದಿನ ಮೊಸರು ಮಾರಿ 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 ಎಲ್ಲ ರೊಕ್ಕ ಕೂಡ್ಸಿಟ್ಟಿದ್ದೆ. ನಮ್ಮಪ್ಪ ಇಸ್ಪೇಟ ಆಡಿಲ್ಲ ಮಾಡ್ಯಾನ.
समाधान करो. आज क्यों लाइट गया मालूम है क्या? क्यों लाइट गया मालूम है क्या मालूम है?
ಹ.
कल नहीं गया था लाइट. आज हमारे गांव में का मेंबर दो सौ रुपये आयात किया है, गांव में का चेयरमैन सौ रुपये किया है. माला भाई, तुम उतना समझ लो, तुम्हारा मेरा दुश्मन कोई नहीं है, गांव का आदमी दुश्मन है माला भाई. तुम्हारे को बोलता है.
ಅಲ್ಲ.
हाँ बोलो, तुम मेरे को करना नहीं समझते, तुम बोलो मेरे बा, हम, हमारे का बाकी जो तुम कुछ भी बोलो.
ರೀ, ನಿಮಗ ಹಂಗ ಆಗಾಕತ್ತತಿ ಅಂದ್ರೆ ಯಾವ್ದೋ ದೊಡ್ಡ ರೋಗ ಇರ್ಬೇಕು, ದವಾಖಾನೆ ತೋರ್ಸ್ಕೊ, ಸತ್ ಹೋದಿ ಸರ್ದ್ ಹೋಗಿ.
माला भाई, मेरा दस साल हो गया, मेरा रोग है ये मेरा ए, राजस्थान में गया है. किसको भी करता है वो वो आदमी मेरे को छाती पर गर्दन गर्दन पे पैर दे के जाता है. तुम मेरा है ना प्रेम रोग से ज्यादा मेरा राजकारण का है. मालन भाई, तुम समझ लो, आज लाइट क्यों गया है? कल गया क्या हमारा लाइट? नहीं गया.
ಹೆಂಗಸ್ರ ರೋಗ ಹತ್ತೈತಿ ಇವಾಗ.
नहीं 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 नहीं, यंगस्टर मेरा तो कभी भी नहीं लगता मालन भाई.
ಅದಕ್ಕ ಹಿಂಗ್ ಮಾಡಕತ್ತಾರ, ಕುದುರೆ ಜಡ್ ಬಂತೈತಿ ಇವಾಗ ಈಗ. ಹೌದಲ್ಲ?
मेरा ना दो बीवी है.
ಯಾವ್ದು?
मेरा ना दो बीवी है.
ಕಮ್ಮಿ ಆತು.
मेरे को यंगस्टर का कभी भी नहीं लगता है.
ಹೌದಾ?
यंगस्टर को कौन लफड़ा करते हैं ना, मैं उनको अच्छा से समझा के भेजता है.
ಹೌದಾ?
मेरे पास आया तो.
ರೀ, ನಿಮ್ಮನ್ನ ನೋಡಿದ್ರ ನನಗೆ ಯಾಕೋ ಒಂದ ನಮೂನೆ ಆಗಕತ್ತೈತಿ.
हाँ मालन भाई, तुम्हारे को हेंग हेंग आता है.
ಎನ್ನ ನಿಮ್ಮದು ಕೊಡ್ತ ತಿಳ್ಕೊಂಡೇನೋ ಅಂತ ಅನ್ಸಾಕತ್ತೈತ್ರಿ.
मालन भाई, तुम क्या मेरे से शादी करते हैं?
ಏನ ಕಸು ಕೊಸು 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 ಏನ ಏನ್ ಸೆಲ್ ಬಿಡದೆ?
तुम मेरे से शादी करता है?
ಕನ್ನಡ ಪೂಚ್ಲೆ.
मेरे को कन्नड़ नहीं आता है मालन भाई, मेरे को कन्नड़ आया तो तुम्हारे को बोलता है ना।
ರೀ, ನಂಗ ಪ್ಯಾರಿ ಗೀರಿ ಅಂದ್ರ ಗೊತ್ತಾಗಂಗಿಲ್ರಿ.
अरे मालन भाई, मेरा दिल देखो, ये देखो मेरा दिल, ये देखो, ये देखो।
ಏ, ಬೇಡ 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 ರೀ, ನನ್ನ ಸಂಬಂಧ ಇಷ್ಟೆಲ್ಲ ಪ್ರೀತಿ ಇಟ್ರ ನಾ ಒಳ್ಳೆ ಅಂತೀರ ಒಡೆ ಒಂಬತ್ತ.
ಬಾಬಾ ನೀ ಪೀಸ, ನೀ ಬಾಳ ನೈಸ, ನಾಟಕ ಹುಡುಗರು ಕೊಡತಾರ ಕಿಸ್ಸ. ಚೆಲುವಿ ಚೆಲುವಿನ ಚಿತ್ತಾರ ಹೋಗೋಣ ಎತ್ತರ.
ಏ ನಿನ್ನ ಅವ್ರ ಮಂಗ್ಯನ ಮಗಳ, ಏನ್ ನಡೆಸಿದಿ ಮಂಡ ಸಾಹೇಬ್ರ ಕೂಡ ಗಾತ್ರ?
ಕಾಚ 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 ಕಾಚ.
ए यजमान, क्या बोलता है तुम, मेरे को नहीं समझता है।
ಒಬ್ಬರ ಮಗನ ಪೂರ ಇಕ್ಕದ ಮಾತು ತೋಡಿದಂಗಾಯ್ತು. ಇವ್ ನಾವು ನೋಡ್ಲಿಕ್ಕೆ ಹ್ಯಾಂಗ ನಿಂತ ಪಂಡಾಪುರ್ ಪುಂಡ್ರಿ ಮಾರ್ಯಾಕಿ.
ಹೌದಲೇ ಮುದುಡು ಅಕ್ಕಿರಣ ಮಗನ.
ಏ ನಿನ್ನ ಅವನ.
ಸೋಮಿರ್ಲೇ ಏನೋ ಚಿರ್ಲಿ.
ए यजमान, माला मेरे माला को तुम क्या बोलता हो? साड़ी मेरा तीन महीने से बाकी है। ಒಂದೆರಡು ಒಂದೆರಡು ಮಾತು ಮಾತಾಡ್ತೀನಿ ನನ್ನ ಮಾಲನ್ ಕೂಡ.
ಏ ಏ ಏ ನಾಲಾಯಕ್ ನನ್ನ ಮಗನ, ನನಗ ಲಗ್ನ ಇಲ್ಲ ಅಂತ ಗೊತ್ತಬಾರ್ದು ಗೊತ್ತಿದ್ರ ಮಗನ. ಏ ಏ ಏ ನಿನ್ನ ಅವನು ಪಡಲ್ಲ ಕೈ ಮಕ್ಕಳ ಹೇಳಿ ಇವನಿಗೆ ನಾ ಯಾರಂತ.
ಏನ್ಲೇ? ಸರಿ ಕೇಳು ಶಂಗ.
ಏ
ಸರಿ ಇವ್ರ ಐತಲ್ಲ ಮಾಮ, ಇವ್ರು ಕಾಸು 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 ನಮ್ಮವನ ಗಂಡ ನಮ್ಮಪ್ಪ
ಹ್ಞೂ
अरे बाप रे,
ಮಾವ.
ये तुम्हारा बाप? यार बाप रे, मेरा माँ, माफ करो मामू, मेरे को गलती से हो गया। ये तुम ये तुम्हारा लड़की है, मेरे को नहीं मालूम मामू।
ಅಲ್ಲೇ ಮಗನ, ನನಗ ಮಾಮ ಅಂತ್ಯ. ಒಂದು ಒತ್ರ ಒತ್ ಮಗನ ಏಳೂರು ನೀರ್ ಬೇಡಿ ಮಗನ.
माफ करो मामू, माफ करो, तुम्हारा पैर पड़ता है।
ಏ ಏ,
ಯಪ್ಪ ಪಾಪ ಅವ್ರ ಏನ್ ಮಾಡ್ಯಾರ? ಸೀರೆ ಉದ್ರು ಕೊಟ್ಟಿದ್ರು, ರೊಕ್ಕ ಇಸ್ಕೊಳಕ್ ಬಂದ್ರ ಅವ್ರನ್ನ ಯಾಕೆ ಬೇಕತ್ತಿ?
ಜಾಗ ಖಾಲಿ ಮಾಡ್ತು ಏನ್ ಬಾಬಾ ಲೇಟ್ ಬೇಕು ಮಗನ.
मालूम भाई, तुम्हारे को पुण्य आता है, मेरे को बचाओ तुम्हारा बाप के हाथ में।
ಹಾ ಯಪ್ಪ ಬಾಕಿ ಇಸ್ಕೊಳಕ್ ಬಂದ್ರ ಯಾಕೆ ಬೈತಿ? ಸುಮ್ಮ ಹೋಗ.
ಏ ಏ ಏ ನಿಮ್ ಅವನು ಬೂದ್ ಗುಂಬಳಕಾಯಿ ಮಾರ್ಯಾಕಿಲ್ಲ ಮೊಸರು ಮಾರಿ ಮನೆಗೆ ಬಾ ಅಂದ್ರ ಇಂಥ ಅಡಕಸಿನ ಮಕ್ಕಳು ಕೂಡ ಯಾವ ಮಾಡ್ತಾ ನೀನ್ ಅವನ.
ಅವ್ರಂದ್ರ ನಂಗ ಪ್ರೀತಿ ಅಮ್ಮ.
ಏ ಬೇಟ ನಿನ್ನವನ.
ಯಪ್ಪ ನಿನ್ನ ಮಗಳ ಮೇಲೆ ನಂಬಿಕೆ ಐತಿಲ್ಲ? ನಂಬಿಕೆ ಐತಿಲ್ಲ? ಇಡೀ ಊರು ಓಣಿ ಎಲ್ಲ ಸುತ್ತಾಡಿ ಸುತ್ತಾಡಿ ಎಲ್ಲ ತಲೆ ಮೇಲೆ ಕಲ್ಲು ಏರಿ ಮೂರ್ ಎಕಡಿ ಕರೆ ಮಡ್ಡಿ ಹಿಡ್ದಿ ನನಗೆ ಗೊತ್ತೈತಿಲ್ಲ.
ಅದೇ ಥೂ ನಿಮ್ಮ ಅವನ. ಆ ಮೂರ್ ಎಕರೆ ಮಟ್ಟಿ ತುಂಬಾ ಬೋರ್ ಹಾಕಿದ್ರೆ ಒಂದಕ್ಕೂ ನೀರ್ ಆಗಲ್ಲ. ಅದು ಈ ಕೆಟ್ಟ ಕಸ ಕಂಡಿ ಬೆಳೆದು ಬಿಟ್ಟದು ನಿನ್ನ ಅವನ.
ಯಪ್ಪ ಒಂದು ಚಲೋ ಬೋರ ಸಿಗೋರು ನಾವು.
मामू मैं जाता है, टाटा मामू।
माफ करो मामू, गुस्सा मत. आदमी कल लेके जाता तुम्हें छोकरी को.
ಬಾ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ.
ಕೈ ಮುಗಿದ ಹೇಳ್ತೇನೆ, ಕಣ್ಣು ಮುಂದೆ ಹೊಳ್ಳಿ ಬರಬಾರಿ. ಬಾಳ ಚಂದನ ಜೀವನ ಬಾದಿನ ಅರಳಿಗಾಯ ಇಡಿಬಾರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಹೊಳ್ಳಿ ಬರಬಾರಿ. ಬಾಳ ಚಂದನ ಜೀವನ ಬಾದಿನ ಅರಳಿಗಾಯ ಇಡಿಬಾರಿ. ಹೆಂಗ ಮರೆತನ ಅರಸಂಗ ಇರ್ತನ ನೆನಪಾದರ ಮಾಡಿ ಕರಿತನ.
ಅಂಸನೂರ ನನ್ನೂರ ನಮ್ಮನೆಲ್ಲ ಹುಡುಗರ, ಅಂಸನೂರ ನನ್ನೂರ ನಮ್ಮನೆಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಹೋದನಲ್ಲ ಬಹುದೂರ, ನಾ ಬಾಳ ಹಚ್ಕೊಂಡವ ಹೋದನಲ್ಲ ಬಹುದೂರ.
ಹೇ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಹೇ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸುದಿಯೊಳಗ ಚಿಂತಿ ಮಾಡಿ ಸರಳಿಲ್ಲ ಸಂಸಾರ, ಗೆಳತಿ ಸರಳಿಲ್ಲ ಸಂಸಾರ, ಗೆಳತಿ ಸರಳಿಲ್ಲ ಸಂಸಾರ. ಹೇ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಹೇ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಲವ್ವಾತ ಲಪಡಾತ ಮತ್ತೆ ಯಾಕ ಬದಲಾತ, ಕೈ ಮುಗಿದಿನ ಮನಸ್ಸಿಗೆ ನಾನೇ ಬರೋದ ಮರಳಿ ನಾವು ಮಾಡಿದ ತ್ಯಾಗ ಆತ ಈ ಬಾರಿ.
ನನ್ನ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಚ್ಚಾಗುವಂಗ ಮನಸ್ಸ.
ಹುಚ್ಚಾಗುವಂಗ ಮನಸ, ಕಲ್ಲಿಟ್ಟು ಜಜ್ಜಿದ ಗೆಳತಿ ಹುಚ್ಚಾಗುವಂಗ ಮನಸ. ಏನೇನು ಕಟ್ಟಕೊಂಡ ಕುಂತೈತ ಗೆಳತಿ, ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಹಬ್ಬದ ನಾವು ಮನೆ ಮಾರಿ ನೋಡಕ ಬಂದೇನ, ಹಬ್ಬದ ನಾವು ಮನೆ ಮಾರಿ ನೋಡಕ ಬಂದೇನ, ಅತ್ಯಂತ ಮನಸ್ಸಿಗೆ ಅಳಹಾಲ ನೆನಪ ಜಾತಿರ ಕಳಕಾಲ, ಅತ್ಯಂತ ಮನಸ್ಸಿಗೆ ಅಳಹಾಲ ನೆನಪ ಜಾತಿರ ಕಳಕಾಲ, ಮಾಡಿದ ಕೊಳೆದ
ಕಬ್ಬಿನ ಹೊಲದಾಗ ಒಬ್ಬ ಕುಂತ
ಅಳತೇನ ಗೆಳತಿ ನಿನ್ನ ಚಿತ್ತಾಡ ಊಟ ಬಿಟ್ಟೇನ.
ಗೆಳತಿ ನಿನ್ನ ಚಿಂತ್ಯಾಗ ಊಟ ಬಿಟ್ಟೇನ. ಒಲ್ಲಂದರ ನೀ ಬಿಡುವಲ್ಲಿ, ಮಾಡಿದ ಪ್ರೀತಿ ಮರೆವಲ್ಲಿ. ಒಲ್ಲಂದರ ನೀ ಬಿಡುವಲ್ಲಿ, ಮಾಡಿದ ಪ್ರೀತಿ ಮರೆವಲ್ಲಿ. ನಿನಗ ಆಗತ ಗೆಳತಿ.
ಯವ್ವ
ಯಪ್ಪ,
ಯವ್ವ,
ನನಗ ಬಾಬು ಮಾಮನ ಐಸ್ಕೊಂಡು ಶಾ.
ಆ ಸ್ಥಿತಿ ನೀನು ಅವನ.
ಐಸ್ ರೀ ಐಸ್. ಓ ನಮಸ್ಕಾರ ರೀ ಕಡಪ್ಪವ್ರ, ಯಾವಾಗ ಬಂದ್ರಿ?
ಹಾ, ಮಾಡ್ರಿ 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 ಮಾಡ್ರಿ.
ಏನೋ ನಿಮ್ಮ ಮಗಳದು ಮಡ್ಡಿ ಭಾಳ ಕಸ ಕಟ್ಟಿ ಆಗೈತೆ ಅಂತ ಅನ್ನಕತ್ತಿದ್ರಿ. ಹತ್ತಿರಿ ನನ್ನ ಹೆಸರ್ಲೆ ನೋಡ್ರಿ ಹೆಂಗ್ ಕ್ಲೀನ್ ಮಾಡಿಸ್ತೀನಿ ಅಂತ.
ಸುಳ್ಳ ಬಿಡಿ ಅಪ್ಪ, ಇಲ್ಲ ಇಲ್ಲ ಏನೇ ಇಲ್ಲ.
ಓ ಮಾಲಾ, ಓಯ್ ಓಯ್ ಛ್.
ಲೇ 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 ಮಗನ ಬಾಬ್ಯಾ.
ಓ ಮಾಲಾ, ಕೊಡಂದೇನೋ ಒಂದ್ ಐಸು.
ಯಪ್ಪ, ಐಸ್ ಓಡಿಸ್, ನಂಗೆ ಐಸ್ ಬೇಕು.
ನಿಮಗೊಂದು ಬೇಕೇನ್ರಿ ಮಾವರೇ ಉದ್ದಂದು?
ನಂಗ ಒಂದು ಉದ್ದಂದು ಬೇಕಪ್ಪ, ನಂಗ ಒಂದು ಉದ್ದಂದು ಬೇಕಪ್ಪ, ನಂಗ ಒಂದು ಐಸ್ ಬೇಕಪ್ಪ.
ಏ ಏ ಏ ಏ ಮಗನ ಬಾಬ್ಯಾ, ಹುಲಿ ಅಂತವ್ರ ಅಪ್ಪ ಮಾರಿ ಮುಂದಿರ್ತೀನಿ ಮಗನ. ನಾನು ಮಗಳಿಗೆ ಐಸ್ ತಿನ್ನಿಸ್ತಿ ಮಗನ.
ನಿನ್ನ ಮಗಳಿಗೆ ತಿನ್ನಸಾಕಂತ ತಂದಿನು ನನ್ನ ಮಾಮ.
ಯಪ್ಪ, ಯಾವಾಗ ಒಂದ ಸಲ ಒಮ್ಮೆ ಮಾಮಂದ ಐಸು.
ಒಮ್ಮೆ. ಏ ಏ, ಏ ನೀನ್ ನವನ.
ಒಂದು ಕ್ವಾರ್ಟರ್ ಹೇಳ್ತೀನಿ, ಅವನು ಮರ್ಡರ್ ಮಾಡ್ಬೇಡ್ರಿ.
ಯಪ್ಪ, ಒಮ್ಮೆ ತಿಂದಿನಿ ಬಾ ಐಸು.
ಓವ. ಏ ಏ ಏ ನಿನ್ ನವನ, ಈ ಮಗ ನಿನಗೊಂದ ಐಸ್ ತಿನ್ಸ್ಯಾನಂದಂಗ ಆಯ್ತು.
ಒಮ್ಮೆ ಅಪ್ಪ, ಅದು ಇದು
ಒಮ್ಮೆ ಒಮ್ಮೆ ತಿನ್ಸೀನಿ.
ನಾ ಇಟ್ಟೇ ತಿಳಿ ಒಂದ್ ಪೂರ ನುಂಗ್ಬಿಡು.
ಏ ಮಾಮ, ಏಯ್
ಎಲ್ಲಿ ಹೋಗ್ಬೇಕು ಸೋರ್ತ ಬರೀ.
ಹಾ.
ಹಿಡುದ್ರಾಗ ಸೊರಾಕತ್ತಿತ್ತು, ನಾ ಏನ್ ಮಾಡ್ಲಿಕ್ಕೆ ಲೊಚ ಲೊಚ ನೆಕ್ಕದು.
ಮಾವ, ನಿಂದು ಸೋರಾಕತ್ರ ನಮ್ಮಪ್ಪ ಎಲ್ಲ ಚಲೋ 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 ಚಿನ್ನಿ ಹಾಕ್ತಾನ.
ಹೊಯ್ದ
ಆ, ನಾ ಹಾಕ್ತೀನಿ. ಏ ಏ ಏ ಮಗನ ಬಾಬಾ.
ಹಿರಿಯರ, ಅಯ್ಯೋ ಹಿರಿಯರ, ನಾ ಹೇಳ್ತೀನಿ ಕೇಳ್ರಿ. ಅವ್ರದ್ದು ವ್ಯಾಪಾರ ಅದ, ನಂದು ವ್ಯಾಪಾರ ಅದ. ಒಂದು ವ್ಯಾಪಾರದವ್ರ ಅಂದ ಬಳಿಕ ಹೊಂದಾಣಿಕೆಯಾಗಿ ದುಡ್ಕೋಬೇಕ್ರಿ, ಹಾಗರಿ ಲಾಭ ಆಗದು. ತಡ್ರಿ, ಒಬ್ರಿಗೊಬ್ರು ಅದಲು ಬದಲು ಮಾಡೋದು, ಒಬ್ರಿಗೊಬ್ರು ಕೊಡೋದು, ಅವ್ರು ನಮಗ್ ಕೊಡೋದು, ನಾವು ಅವ್ರಿಗೆ ಇಡೋದು, ಇದೆಲ್ಲ ನಡೆಯುವುದ ಅಲ್ಲ. ಒಂದ್ ಐತಗ ತರಿ, ನಿಮಗೊಂದು ಬೇಕೇನ್ರಿ ಮಾವರೇ?
ಸರಿ. ಮಾವರ, ಮಾವರ,
ಸೊರಕತ್ತ ತಟ ತಟ ನೆಕ್ಕಂತ ನಿಮ್ಮ ಅಪ್ಪಗೆ.
ಅಯ್ಯೋ, ತಡಟ ಸೋರ ನೆಕ್ಕೆಪ್ಪ, ತೆಳ ಕುಂತ ನೆಕ್ಕಲ ಹತ್ರ ಹತ್ರ ಹತ್ರ.
ಯಾಕ್ಯಾವ? ಏ ಏ ಏ ಮಗನ ಬಾಬ್ಯಾ, ನಿನ್ನ ಐಸ್ ತಿನ್ಸಲ್ ಮಗನ ನನ್ನ ಮಗಳಿಗೆ ಜಾತ್ರೆ ಬರ್ತಾವಡು. ಇಟ್ಟುದ್ದ ಮ್ಯಾಲ ಬಟ್ಲ ಬಟ್ಲು ತುಂಬ ಐಸ ಅಂತ ತಿನ್ನಿಸ್ತೀವಪ್ಪ ನಮ್ಮ ಮಗಳಿಗೆ.
ಏ ಮಾಮ, ಅದ ಏನ ಏಯ್
ಅಂದ್ರೆ ಕಳಿಸೀನಿ.
ಇಲ್ಲಿ ಕೇಳ, ಎಷ್ಟು ಉದ್ದ ಇರ್ತೈತಿ ಮುಂದ ಗುಂಡಕ್ಕ ಹಿಡಿದು ಹಿಚ್ಕುದ್ರ ಒಳಗಿಂದ ಪಚಕ್ಕನ ಬರ್ತೈತಿ ನೋಡ ಬೆಳ್ಳಗಂದ. ಅದ ಇಲ್ಲ ನನ್ನ ಹತ್ರ ಐತಿ ಮಾಮ, ಅದು ಬಹಳ ಸ್ಪೆಷಲ್ ಐತಿ.
ಅದಲ್ಲ ಕರೆಯದು ಬರ್. ಯಪ್ಪ ಸುಳ್ಳ ಹೇಳ್ತಾನ.
ಬಾಳ ಮಂದಿ ನಸೀಬದಾಗ ಸಿಗುದಿಲ್ಲದ ನಂದ. ನಿನ್ನ ಮಗಳೇ ಸಿಗತೈತಂದ್ರ ಒಡಿ ಒಂದು ಗಂಡಗೋಗ.
ಯಪ್ಪ ಸುಳ್ಳ ಹಿಂಗಂತಾನ, ಮಾನ್ಯ ಕೊಟ್ಟಿದ್ದ ಏನೂ ಬರ್ಲೇ ಇಲ್ಲ ಅದು.
ನೀ ಪಕ್ಕನೇ ಹಾಕಿಲ್ಲದ ಅಂದ್ರ ಬಂದಿಲ್ಲ.
ಹಂಗ ಹೇಳು.
ಎಲ್ಲಾನೇ ಹಾಕಿದ, ಹೇಳು ಜೋತ ಬಿದ್ದೆ ಹಾಕಿದ್ರು ಬರ್ಲಿಲ್ಲ.
ಇದೊಮ್ಮೆ ಹಿಡಿದು ಹಿಚಕಿ ನೋಡಲ್ಲ ಬರ್ತೈತಿಲ್ಲ.
ಬೇಡಪ್ಪ, ನಿಂದು ನಿನಗ ಇರ್ಲಿಯಪ್ಪ, ಒಂದ ಐಸ್ ಐತಿ.
ಏ ಏ, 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 ನಿನ್ನ ಅವನ ನಡಿ ಮೊಸರು ಮಾರಿ ಮನಿ ಬಾ ತಿಳಗ.
ಐ
ಆ ಏನು
ಏ ಮಾಮ, ಏ ಮಾಮ, ನನ್ನ ಐಸಕ್ಕಿಗೆ ಬಹಳ ನೈಸ್ ಅನ್ಸೈತಿ.
I
ಆಕಿ ತಿಂಗದ ಬರಂಗಿಲ್ಲ, ನೀ ಯಾಕೆ ಕಿಸಿ ಆಗತ್ತಿ ಇಲ್ಲಿ? ಮುಚ್ಕೊಂಡು ಹೋಗ.
ನನಗೆ ಕಿಸೆ ಕತ್ತಿ ಕತ್ತಿ ಮಗನ.
ನೀವು ಹೋಗಿಲ್ಲ ಅಂದ್ರೆ ಅಲ್ಲಿಂದ ಕಲ್ಲ ಕೌಣಿ ಬರ್ತಾವ ನೋಡ. ಹಾ
ಯವ್ವ ನಾನು ಹೋತ ದಿಡಗ ಬಾ.
ಏನು ಯಾಕ ಹೋತ ಬರ್ತೀನಿ ನಡೀನಿ.
ಏ ಮಗನ, ನೀನು ಖಾಲಿ ಮಾಡ್ಲೆ ಜಾಗ.
ನನ್ನ ಒಕ್ಕಿನ್ರಿ ಮಾವರ ಇಸ, ನೀವು ಹೋಗೋಣ ಒಂದ ನಿಮಿಷದಾಗ ಬರ್ತನ.
ನಡೆ
ಎಷ್ಟ ಹತ್ತೈತಿರಿ ಟೈಮ್?
ಅಪ್ಪಾಜಿ ನೀ ಮುಂದಕ್ಕೆಪ್ಪ, ನಾ ಬರ್ತೀನಿಯಪ್ಪ.
ದಿಡು ಬಾ ಮಗಳ.
ನೋಡಿ
ಮತ್ತೇನು ಗದ್ದಲ ಎಬ್ಸ್ಕೊಂಡ್ ಕೂತೀವಿ
ಇಲ್ಲಪ್ಪ, ನಾ ಏನ ಮಾಡಿದ್ರು ನಿನ್ನ ಮುಂದೆ ಕುಂದಿರ್ಸ್ಕೊಂಡ ಮಾಡ್ಕೋತೀನ
ನಾನ್ ನೋಡ್ಬೇಕ ಅದು ಅವನ ಮಗಳಿರ್ಬೇಕು ಇಂತದ. ನಾವು ಬಿಡ್ಬಾ.
ನಾನಿ. ಮಾಮ ನಿನ್ನ ಐಸ ನೋಡಿ ನೋಡಿ ನನಗಾಗೈತೆ ಬಾಳ ನೈಸ. ನೀ ಹ್ಞೂ ಅಂದ್ರ ಗಿಚ್ಚ ಹಾಕಿನ, ಇಲ್ಲಾಂದ್ರ ಹುಚ್ಚ ಹಾಕಿನ.
ಹೋಗಿಂದಂದ್ರ ಒಂದ.
ನಿನ್ನ ಮಾರಿ ನೋಡ್ದಂಗ ಆಗೈತಿ, ನಿನ್ನ ಮಾರಿ ನೋಡ್ದಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಬೆಳಗಾವಿಯಲ್ಲಿ ಆದಿ, ಲಗು ಲಗು ಬಾರೋ ಈ ಕಡಿ.
ಏ ನೀನ್ ನವನ ಮನಿಗೆ ಬಾ ಅಂದ್ರೆ ರಸ್ತೆದಾಗ ಕಟ್ ಕೊಡದ ಕುಂದಿಗತ್ತ.
ಅಪ್ಪ ನಾ ಕುಣ್ಯಾಕತ್ತಿದ್ದಿಲ್ಲ, ಪ್ರಾಕ್ಟೀಸ್ ಮಾಡಕತ್ತಿದ್ದೆ
ಹಾ ಪ್ರಾಕ್ಟೀಸ್ ಮಾಡಕತ್ತಿದ್ದಿ ಲೋ ಮಧ್ಯ ಹ್ಞೂ ನಿಂಗ.
ಲವ್ ಬಗ್ಗೆ, ಲವ್ ಬಗ್ಗೆ. ಆ ಹ್ಮ್.
ನಡಿ.
ಮಾಲ ಹೋಗ್ತು ಟಾಟಾ.
ಬಾಯ್.
ಮತ್ ನಾಳೆ ಇದೇ ಟೈಮ್ ಬರಲ್ಲ.
ನಡಿ ನೀ, ನಾವು ನಡಿ ಮುಳುತ್ತಿಗೆ ಗಂಟು ಹಾಕ್ತೀನಿ, ನಡಿ ನೀ.
ಯಪ್ಪ, ನಾಳೆ ಬಾ ಅನ್ನಕತ್ತಾನ, ಬರ್ಲೆ?
ನಡಿಯವ. ನಡಿ.